ಡಾಕ್ಟರ್ padekallu ವಿಷ್ಣು ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ 4ನೆಯ ಅವತಾರದಲ್ಲಿ 30ನೆಯ ಪದ್ಯ ಈ ರೀತಿಯಲ್ಲಿದೆ. ಕೇವಲ ವಿಬೋಧನೇತ್ರನೇ ದೇವನೇ ಪರಮಾತ್ಮನ ಆಗಮಂ ತದ್ವಚನಂ ಜೀವದಯೆ ಧರ್ಮಮೆಂಬೀ ಭಾವನೆಯಂ ನೆರೆಯೆ ನಂಬುವುದು ಸಮ್ಯಕ್ತ್ವಂ. ವಿಂಗಡಿಸಿ ಓದೋಣ. ಕೇವಲ ವಿಬೋಧನೇತ್ರನೇ ದೇವನೇ, ವಿಬೋಧನೇತ್ರಂ ಎ, ಎ ಎಂಬುದು ಅವಧಾರಣೆ, ವಿಬೋಧನೇತ್ರಂ ಎ ವಿಬೋಧನೇತ್ರನೇ, ದೇವಂ ಎ ದೇವನೇ. ಹಾಗೆ ಕೇವಲ ವಿಬೋಧನೇತ್ರನೇ ದೇವನೇ ಪರಮಾತ್ಮಂ ಆಗಮಂ ತದ್ವಚನಂ, ತದ್ವಚನಂ ಆಗಮಂ, ತತ್ ವಚನಂ ತದ್ವಚನಂ, ಜೀವದಯೆ ಧರ್ಮಂ ಎಂಬ ಈ ಭಾವನೆಯಂ, ಧರ್ಮಂ ಎಂಬ ಈ ಧರ್ಮಮೆಂಬಿ ಭಾವನೆಯಂ ನೆರೆಯೆ ನಂಬುವುದು ಸಮ್ಯಕ್ತ್ವಂ. ಇಲ್ಲಿ ಜೈನ ಧರ್ಮದ ವಿವಿಧ ಪರಿಭಾಷೆಗಳಿಗೆ ಆತ ಬರ್ತಾ ಇದ್ದಾನೆ. ಒಂದು ವಿಷಯವನ್ನು ನಿರೂಪಣೆ ಮಾಡುವಂತಹ ಸಂದರ್ಭದಲ್ಲಿ ಸಾಮಾನ್ಯವಾದಂತಹ ಉದಾಹರಣೆ, ಲೌಕಿಕವಾದಂತಹ ಉದಾಹರಣೆ, ಲೌಕಿಕವಾದಂತಹ ಸಾಮಾನ್ಯವಾಗಿ ಬಳಸುವಂತಹ ಭಾಷೆಯಲ್ಲಿ ನಿರೂಪಣೆ ಮಾಡಿದ ಮೇಲೆ ಒಂದಿಷ್ಟು ಪರಿಭಾಷಾತ್ಮಕವಾದಂತಹ ವಿಷಯವನ್ನು ಹೇಳ್ತಾ ಇರುವುದು ಕಾಣುತ್ತದೆ ಇಲ್ಲಿ. ಎಂದರೆ ಜೈನ ಧರ್ಮಕ್ಕೆ ಸಂಬಂಧಪಟ್ಟ ಹಾಗೆ ವಿಶಿಷ್ಟವಾದಂತಹ ಅರ್ಥಗಳಲ್ಲಿ ಬಳಸುವಂತಹ ಮಾತುಗಳನ್ನು ಮೊದಲೇ ಹೇಳಿಬಿಟ್ರೆ ಇದೇನೋ ಕಠಿಣ ಅಂತ ಆಗಬಹುದು. ಆದ್ದರಿಂದ ಸಾಮಾನ್ಯವಾದ ಆ ಉದಾಹರಣೆಗಳನ್ನೆಲ್ಲ ಕೊಟ್ಟು ಈಗ ಜೈನ ಧರ್ಮದ ಪರಿಭಾಷಾ ವಿಷಯಗಳನ್ನು ಅವಲಂಬಿಸಿ ನಿರೂಪಣೆಯನ್ನು ಮಾಡಲಾಗಿದೆ. ಪರಿಭಾಷೆಗಳನ್ನು ಅವಲಂಬಿಸಿ ಈ ನಿರೂಪಣೆ ಇದೆ. ಕೇವಲ ವಿಬೋಧನೇತ್ರನೇ ದೇವನೇ ಪರಮಾತ್ಮನ್. ಹೀಗೆ ಆ ಮುಕ್ತನಾದ ಆತ್ಮನು ಹೇಗಿರುತ್ತಾನೆ? ಮುಕ್ತನಾದ ಆತ್ಮ ಅಂದರೆ ಪರಮಾತ್ಮ. ಆ ಪರಮಾತ್ಮನ ಸ್ವರೂಪ ಅದು ವೈದಿಕ ಧರ್ಮದಲ್ಲಿಯೂ ಅಥವಾ ಜೈನ ಧರ್ಮದಲ್ಲಿಯೂ ಒಂದಿಷ್ಟು ಕಲ್ಪನೆಯಲ್ಲಿ ವ್ಯತ್ಯಾಸಗಳಿರಬಹುದು. ಆದರೆ ಮುಕ್ತಿ ಎಂಬಂತಹದ್ದಿದ್ದೇ ಇದೆ. ಮುಕ್ತನಾದವನು ತನ್ನ ಶರೀರಕ್ಕಿಂತ ಸಣ್ಣ ಶರೀರದ ರೀತಿಯಲ್ಲಿರ್ತಾನೆ. ಆ ಆತ್ಮ ನಮ್ಮ ಸಿದ್ಧ ಈಗ ಶರೀರ ಏನಿದೆ ಆ ಶರೀರಕ್ಕಿಂತ ಸಣ್ಣದಾಗಿದೆ, ಆತ ಸಿದ್ಧಶಿಲೆ ಎಂಬಲ್ಲಿ ಕುಳಿತುಕೊಂಡಿರ್ತಾನೆ ಅಂತೆಲ್ಲ ಈ ಜೈನ ಧರ್ಮದ ಪುರಾಣಗಳಲ್ಲಿ ಬರ್ತವೆ. ಆ ತೀರ್ಥಂಕರರು ಅಂತ ಹೇಳಿ, ತೀರ್ಥಂಕರರು ಈ 24 ಮಂದಿ.
ಈ ಎಲ್ಲ ಜನ್ಮ ಜನ್ಮಾಂತರಗಳಲ್ಲಿ ಬಂದು ಕೊನೆಗೆ ಆ ಜನ್ಮಗಳಿಂದ ಅಥವಾ ಚತುರ್ಗತಿಯಿಂದ ಮುಕ್ತನಾಗುವಂತಹ ಒಂದು ಸ್ಥಿತಿ. ಆ ಮುಕ್ತನಾಗಿ ಆತ ಎಲ್ಲಿರ್ತಾನೆ? ತೀರ್ಥಂಕರನಾಗಿರ್ತಾನೆ. ಆ ತೀರ್ಥಂಕರನ ಮಾತುಗಳೇ ಪರಮ ಪಾವನವಾದಂತಹ ಮಾತುಗಳು, ಜೀವನಕ್ಕೆ ಮಾರ್ಗದರ್ಶಕವಾದಂತಹ ಮಾತುಗಳು, ಮೋಕ್ಷವನ್ನು ಪಡೆಯುವ ದಾರಿಯನ್ನು ತೋರಿಸುವಂತಹ ಮಾತುಗಳು. ಆತನ ಸ್ಥಿತಿ ಹೇಗಿರ್ತದೆ ಅಂತ ಹೇಳಿದರೆ, ಆತ ಕುಳಿತಲ್ಲಿಂದಲೇ ಎಲ್ಲವನ್ನೂ ಪಡೆಯುವಂಥವನು, ಆತನಿಗೆ ಎಲ್ಲವನ್ನೂ ತಿಳಿಯುವಂಥವನು, ಆತನಿಗೆ ಯಾವುದೂ ಅಪೇಕ್ಷೆ ಎಂಬಂತಹದ್ದಿಲ್ಲ, ಆತ ಯಾವ ಕರ್ಮದಲ್ಲಿಯೂ ತೊಡಗುವುದಿಲ್ಲ, ಯಾವ ಕರ್ಮದ ಅಂಟುವಿಕೆ ಆತನಿಗೆ ಇರುವುದಿಲ್ಲ. ಆತ ಕೇವಲ ಜ್ಞಾನವನ್ನು ಹೊಂದಿರ್ತಾನೆ. ಜೈನ ಧರ್ಮದ ಪ್ರಕಾರ ಅವಧಿ ಜ್ಞಾನ, ಮನಃಪರ್ಯಾಯ ಜ್ಞಾನ, ಹೀಗೆ ಬೇರೆ ಬೇರೆ ಜ್ಞಾನಗಳಿವೆ. ಅದರಲ್ಲಿ ಕೇವಲ ಜ್ಞಾನ ಎಂಬುದು ಕೊನೆಯಲ್ಲಿ ಪಡೆಯುವಂತಹ ಜ್ಞಾನ. ಆ ಜ್ಞಾನವನ್ನು ಪಡೆದ ಮೇಲೆ ಆತನಿಗೆ ಯಾವುದೇ ಪಡೆಯಬೇಕಾದಂತಹ ವಸ್ತು ಎಂಬಂತಹದ್ದಿರುವುದಿಲ್ಲ. ಆದ್ದರಿಂದ ಕೇವಲ ವಿಬೋಧ ನೇತ್ರನೇ, ಕೇವಲ ಜ್ಞಾನದ ಕಣ್ಣುಗಳನ್ನುಳ್ಳವನು ಎಂಬರ್ಥ. ವಿಬೋಧ ನೇತ್ರಂ, ವಿಬೋಧ ಅಂದರೆ ಜ್ಞಾನ, ಬೋಧ ಜ್ಞಾನ, ವಿಬೋಧ ವಿಶೇಷವಾದಂತಹ ಬೋಧ, ಕೇವಲ ವಿಬೋಧ ಕೇವಲ ಜ್ಞಾನ ಎಂಬರ್ಥ. ಕೇವಲ ಜ್ಞಾನ ನೇತ್ರನಾಗಿರುತ್ತಾನೆ, ಕೇವಲ ಜ್ಞಾನವೇ ಕಣ್ಣುಗಳಾಗಿರ್ತಾನೆ. ಕಣ್ಣು ತಿಳಿಯುವುದಕ್ಕಿರುವಂತಹದ್ದು, ತಿಳಿಯುವುದಕ್ಕಿರುವಂಥ ಪಂಚೇಂದ್ರಿಯಗಳು ಕೂಡ ತಿಳಿಯುವುದಕ್ಕೆ, ಲೋಕದ ವ್ಯವಸ್ಥೆಯನ್ನು, ಲೋಕದ ಸ್ಥಿತಿಯನ್ನು ತಿಳಿಯುವುದಕ್ಕಾಗಿಯೇ ಇರುವಂತಹವು. ಅವು ಅನುಭವಗಳ ಮೂಲಕ ನಾವು ತಿಳಿಯುತ್ತೇವೆ. ಹಾಗೆ ಕೇವಲ ವಿಬೋಧ ನೇತ್ರನೇ, ಕೇವಲ ಜ್ಞಾನದಿಂದಲೇ ಈತ ಎಲ್ಲವನ್ನೂ ತಿಳಿಯುವವನು. ಅಂದರೆ ಎಲ್ಲವೂ ಸಹಜವಾಗಿ ಅವನಿಗೆ ತಿಳಿಯುತ್ತವೆ. ಕೇವಲ ಜ್ಞಾನವನ್ನು ಹೊಂದಿದಂಥವನಿಗೆ ಮೂರು ಲೋಕಗಳಲ್ಲಿ ನಡೆಯುವಂತಹದ್ದು ಸಹಜವಾಗಿ ಅರಿವಿಗೆ ಬರ್ತಾ ಇರ್ತದೆ ಎಂಬ ಅರ್ಥ. ಆ ಹಿಂದೆಯೂ ಅಖಿಲ ಲೋಕ ಸಮಾನಂ ಎಂಬುದಾಗಿ ಹಿಂದಿನ ಪದ್ಯದಲ್ಲಿ ಹೇಳಿದೆ ಅಲ್ಲ, ಅದಕ್ಕೂ ಅದೇ ಅರ್ಥ. ಅಖಿಲ ಲೋಕವನ್ನು ಸಮಾನವಾಗಿ ತಿಳಿತಾ ಇರ್ತಾನೆ. ನಮ್ಮ ಕಣ್ಣ ಮುಂದೆ ನಡೆಯುವಂತಹದ್ದು ಹೇಗೆ ತಿಳಿಯುತ್ತದೆಯೋ ಹಾಗೆ ಎಲ್ಲೆಲ್ಲೋ ಅಖಿಲ ಲೋಕಗಳಲ್ಲಿ, ಮೂರು ಲೋಕಗಳಲ್ಲಿ, ಮೂರು ಲೋಕ ಎಂಬ ಕಲ್ಪನೆ ಇದೆ, 14 ಲೋಕ ಎಂಬ ಕಲ್ಪನೆ ಇದೆ, ಹೀಗೆಲ್ಲ ಬೇರೆ ಬೇರೆ ಕಡೆಯಲ್ಲಿ ಹೇಳಿದಂತಹದ್ದುಂಟು. ಅಖಿಲ ಲೋಕಗಳಲ್ಲಿ, ಎಲ್ಲ ಲೋಕಗಳಲ್ಲಿಯೂ ನಡೆಯುವಂತಹದ್ದನ್ನು ಆತ ಸಹಜವಾಗಿಯೇ ತಿಳಿಯುತ್ತಾನೆ. ಆದ್ದರಿಂದ ಕೇವಲ ವಿಬೋಧವೇ ಆತನ ನೇತ್ರ, ಕೇವಲ ವಿಬೋಧವೇ ಕಣ್ಣು, ಕೇವಲ ವಿಬೋಧ ತಿಳಿಯುವ ಸಾಧನ. ಸಹಜವಾಗಿ ಆತನಿಗೆ ಆ ನೇತ್ರ ಇದೆ. ಕೇವಲ ವಿಬೋಧ ನೇತ್ರನೇ ಅಥವಾ ಕೇವಲ ವಿಬೋಧವನ್ನೇ ಕಣ್ಣಾಗಿ ಹೊಂದಿರುವವನು ಎಂಬರ್ಥ. ಕೇವಲ ವಿಬೋಧ ನೇತ್ರನೇ ದೇವನೇ, ಅವನೇ ದೇವ, ಅವನೇ ದೇವ. ಆ ತೀರ್ಥಂಕರ ಪದವಿಗೆ ಹೋದ ಮೇಲೆ ಅವನು ಮುಕ್ತ, ಆತನೇ ದೇವ ಎಂಬರ್ಥ. ದೇವನೇ ಪರಮಾತ್ಮಂ, ಆತನೇ ಪರಮಾತ್ಮ. ಪರಮಾತ್ಮ ದೇವ, ಕೇವಲ ವಿಬೋಧ ನೇತ್ರ, ಕೇವಲ ಜ್ಞಾನವನ್ನು ಹೊಂದಿದವನು ಅಂತೆಲ್ಲ ಹೇಳಿದರೆ ಒಂದೇ ಪರಮಾತ್ಮಂ.
ಆಗಮಂ ತದ್ವಚನಂ, ತದ್ವಚನ, ತತ್ ಅಂದರೆ ಆ ಪರಮಾತ್ಮನ, ಆ ಕೇವಲ ವಿಬೋಧ ನೇತ್ರನ, ಆ ಕೇವಲ ಜ್ಞಾನವನ್ನು ಹೊಂದಿದಂತಹ ಆ ಆತ್ಮ ಪರಮಾತ್ಮ, ಆತನ ವಚನಂ, ವಚನ ಅಂದರೆ ಮಾತು, ತದ್ವಚನಂ, ಆತನ ಮಾತು ಹೇಗಿರ್ತದೆ ಅಂತ ಹೇಳಿದರೆ, ಆತ ಈಗ ತೀರ್ಥಂಕರರ ಮಾತುಗಳ ಕುರಿತು ಹೇಳಿದಂತಹದ್ದುಂಟು. ಅದು ಸರ್ವಭಾಷಾಮಯೀ ಭಾಷಾ ಎಂಬುದಾಗಿ. ಅಂದರೆ ಆತ ಅಲ್ಲಿ ಎಲ್ಲ ಲೋಕಗಳ ಪ್ರಾಣಿಗಳಿಗೆ ಮಾರ್ಗದರ್ಶನ ರೂಪವಾದ ಮಾತುಗಳನ್ನು, ಉಪದೇಶವನ್ನು ಹೇಳ್ತಾನೆ, ಅಂದರೆ ಧರ್ಮವನ್ನು ಹೇಳ್ತಾನೆ. ಆ ಧರ್ಮದ ಮಾತುಗಳು ಸರ್ವಭಾಷಾಮಯೀ ಭಾಷೆಯಲ್ಲಿರ್ತವೆ. ಎಂದರೆ ಯಾವ ಯಾವ ಪ್ರಾಣಿ ಪಶು ಪಕ್ಷಿ ಕ್ರಿಮಿಕೀಟಾದಿಗಳಿಗೆ ಅವು ಅವುಗಳ ಭಾಷೆ ಇದೆಯೋ, ಅವು ಅವುಗಳಿಗೆ ಅರ್ಥವಾಗುವಂತಹ ಯಾವ ವಿಧಾನ ಇದೆಯೋ ಆ ಭಾಷೆಯಲ್ಲಿಯೇ ಅವು ಅರ್ಥವಾಗ್ತವೆ. ಎಂದರೆ ಅದು ಸರ್ವಭಾಷಾಮಯೀ ಭಾಷೆ. ಮನುಷ್ಯರಿಗೆ ಮನುಷ್ಯ ಭಾಷೆಯಲ್ಲಿ, ಮನುಷ್ಯ ಭಾಷೆ ಎಂಬುದು ಒಂದಲ್ಲ, ಅನೇಕ. ಆ ಎಲ್ಲ ಭಾಷೆಗಳಲ್ಲಿ ಅವ ಎಲ್ಲ ಭಾಷೆಗಳನ್ನು ಆಡುವಂತಹದ್ದಲ್ಲ, ಯಾವುದೋ ಭಾಷೆಯಲ್ಲಿ ಹೇಳ್ತಾನೆ, ಎಲ್ಲರಿಗೂ ಅವರವರ ಭಾಷೆಯಲ್ಲಿ ಅದು ಅರ್ಥವಾಗ್ತದೆ. ಎಂದರೆ ಎಲ್ಲರಿಗೂ ಏಕಕಾಲದಲ್ಲಿ ಸಮಾನವಾಗಿ ಸಂವಹನ ಹೊಂದುವಂತಹ ಒಂದು ಭಾಷೆ ಅದು ಎಂಬ ಅರ್ಥ. ಅದು ಸರ್ವಭಾಷಾಮಯಿಯಾದಂತಹ ಭಾಷೆ. ಆ ತದ್ವಚನಂ, ಆ ಭಾಷೆಯಲ್ಲಿ ಆತ ಹೇಳುವಂತಹ ವಚನ, ಮಾತು ಏನಿದೆಯೋ ಆ ಮಾತು ಆಗಮಂ. ಆಗಮ ಅಂದರೆ ಶಾಸ್ತ್ರ ಎಂಬ ಅರ್ಥ ಸಾಮಾನ್ಯವಾಗಿ, ಅದುವೇ ಆಗಮ. ಈ ಶಾಸ್ತ್ರಗಳು ಯಾಕಿರ್ತವೆ ಅಂತ ಹೇಳಿದರೆ, ಮನುಷ್ಯನಿಗೆ ಮೋಕ್ಷದ ಕಡೆಗೆ ಹೋಗುವುದಕ್ಕೆ ಸರಿಯಾದಂತಹ ದಾರಿಯ ವ್ಯವಸ್ಥೆಗಾಗಿ ಅವು ಹೇಳಲ್ಪಟ್ಟಿರ್ತವೆ. ಆದ್ದರಿಂದ ಅಂಥವು ಆಗಮಗಳು. ಆದ್ದರಿಂದ ಆಗಮ ಅಥವಾ ಶಾಸ್ತ್ರ ಅಥವಾ ಮೋಕ್ಷ ಮಾರ್ಗ ಪ್ರದರ್ಶಕವಾದಂತಹ ಮಾತುಗಳು, ನಿಯಮಗಳು, ಇವು ಆತನ ವಚನವೇ. ಆತನ ವಚನವೇ ಶಾಸ್ತ್ರಗಳು. ಆತನ ವಚನಕ್ಕಿಂತ ಮೀರಿದಾದಂಥ ಇನ್ನೊಂದು ನಿಯಮ, ನಿಬಂಧನೆ, ಉಪದೇಶ ಎಂಬುದಿಲ್ಲ. ಆದ್ದರಿಂದ ಆಗಮಂ ತದ್ವಚನಂ, ಅಂತಹ ಮುಕ್ತನ ಮಾತುಗಳೇ ಆಗಮಗಳು. ಆ ಆಗಮಗಳಲ್ಲಿ ಹೇಳಲ್ಪಟ್ಟಂತಹ ಮುಖ್ಯ ವಿಷಯ ಏನು ಅಂದರೆ ಜೀವದಯ ಧರ್ಮಂ. ಮುಖ್ಯವಾದಂತಹದ್ದು ಜೀವದಯ ಜೈನ ಧರ್ಮಂ ಎಂಬುದಾಗಿ ಹೇಳಲಾಗಿದೆ. ಜೈನ ಧರ್ಮದಲ್ಲಿ ಜೀವದಯೆ ಎಂಬುದೇ ಮುಖ್ಯವಾದಂತಹದ್ದು. ಜೀವದಯೆ ಧರ್ಮಂ, ಅಹಿಂಸಾ ಪರಮೋ ಧರ್ಮ ಎಂಬುದಾಗಿಯೂ ಎಲ್ಲ ಹೇಳಿದಂತಹದ್ದುಂಟು. ಅಹಿಂಸೆ ಎಂಬುದು ಧರ್ಮಗಳ ಬೇರೆ ಬೇರೆ ಲಕ್ಷಣಗಳನ್ನು ಬೇರೆ ಬೇರೆ ವೈದಿಕ ಗ್ರಂಥಗಳಲ್ಲಿಯೂ ಹೇಳಿದಂತಹದ್ದುಂಟು. ಅಹಿಂಸೆ ಎಂಬುದು ಅದರಲ್ಲಿಯೂ ಸೇರಿದೆ. ಧರ್ಮದ ದಶಲಕ್ಷಣ ಅದರಲ್ಲಿ ಅಹಿಂಸೆ ಎಂಬಂತಹದ್ದಿದೆ. ಹಾಗೆ ಜೀವದಯೆ ಧರ್ಮಂ, ಜೀವದ ಮೇಲೆ ಪ್ರಾಣಿಯ ಮೇಲೆ ಇರುವಂತಹ ದಯೆ ಅಂತ. ಜೀವದಯೆ ಅಂತ ಹೇಳಿದಾಗ ಇಲ್ಲಿ ಸಕಲ ಪ್ರಾಣಿಗಳಲ್ಲಿಯೂ ದಯೆ ಎಂಬ ಅರ್ಥ. ಸಕಲ ಪ್ರಾಣಿಗಳಲ್ಲಿಯೂ ದಯೆ, ಹಿಂಸೆ ಮಾಡದಿರುವಂತಹದ್ದು ಮಾತ್ರ ಅಲ್ಲ, ವಿಶೇಷವಾದಂತಹ ದಯೆ, ಅನುಗ್ರಹ ಬುದ್ಧಿ ಇರುವಂತಹದ್ದು ಕೂಡ. ಹಾಗೆ ಅನುಗ್ರಹ ಬುದ್ಧಿ ಅಂತ ಹೇಳಿದ್ರೆ ಪರಮಾತ್ಮನಿಗೆ ಮಾತ್ರ ಇರುವಂತಹದ್ದು ಅಂತಲ್ಲ, ಎಲ್ಲ ಮಟ್ಟಗಳಲ್ಲಿಯೂ ಒಂದು ರೀತಿಯ ಅನುಗ್ರಹ ಬುದ್ಧಿ ಇರಬಹುದು. ಈಗ ಪ್ರಾಣಿಗಳ ಮೇಲೆ ಒಂದು ಪ್ರೀತಿ, ಅದು ಒಂದು ರೀತಿಯ ಅನುಗ್ರಹ ಬುದ್ಧಿ. ಹಾಗೆ ಆ ಪ್ರೀತಿ ಇದ್ದರೆ ಕೊಲ್ಲಲಾರ, ಪ್ರೀತಿ ಇದ್ದರೆ ಅವನಿಗೊಂದು ಬಾಂಧವ್ಯ ಇದೆ ಅಲ್ಲಿ, ಪ್ರೀತಿ ಇದ್ದರೆ ಆತ ವಿಪತ್ತಿನಲ್ಲಿರುವಂತಹದ್ದನ್ನು ರಕ್ಷಣೆ ಮಾಡ್ತಾನೆ. ಪ್ರಾಣಿಯೇ ಆಗಿರಬಹುದು, ವಿಪತ್ತಿನಲ್ಲಿ ಅದಿದ್ದರೆ ಅದನ್ನು ರಕ್ಷಣೆ ಮಾಡ್ತಾನೆ, ಯಾಕೆಂದರೆ ಅದರ ಮೇಲೆ ಅವನಿಗೆ ಅನುಗ್ರಹ ಇದೆ ಆ ಕಾರಣದಿಂದ. ಈ ರೀತಿ ಒಂದು ಆತ್ಮಕ್ಕೆ ಇನ್ನೊಂದು ಆತ್ಮ, ನಿಜವಾಗಿ ಕೊನೆಗೆ ಅದು ಬೇರೆ ಬೇರೆ ಎಂಬಂತಹದ್ದಿಲ್ಲ, ಆದರೆ ಒಂದು ಪ್ರಾಣಿಗೆ ಅಥವಾ ಒಬ್ಬ ಮನುಷ್ಯನಿಗೆ ಇನ್ನೊಂದು ಪ್ರಾಣಿಯ ಮೇಲೆ ಉಂಟಾಗುವಂಥ ಅನುಕಂಪ ಏನಿದೆ, ಇದು ಆ ಪ್ರೀತಿಯಿಂದಲೇ ಉಂಟಾಗುವಂತಹದ್ದು, ಅನುಗ್ರಹ ಬುದ್ಧಿಯಿಂದಲೇ ಉಂಟಾಗುವಂತಹದ್ದು. ಆದ್ದರಿಂದ ಜೀವದಯ ಧರ್ಮಂ, ಅದನ್ನು ಅನುಸರಿಸಬೇಕು. ಜೀವದಯ ಧರ್ಮಂ ಎಂಬ ಈ ಭಾವನೆಯಂ, ಇದು ಮುಖ್ಯವಾದಂಥ ತತ್ವ. ಈ ತತ್ವವನ್ನೇ ಮನಸ್ಸಿಗೆ ತೆಗೆದುಕೊಂಡು, ಮನಸ್ಸಿನಲ್ಲಿ ಇದನ್ನು ಭಾವಿಸಿಕೊಂಡು, ಭಾವನೆ ಅಂತ ಹೇಳಿದರೆ ಅದನ್ನೇ ವಿಚಾರ ಮಾಡಿಕೊಂಡು ಎಂಬ ಅರ್ಥ. ಭಾವನೆ ಅಂದರೆ ನಮಗೆ ಸಾಮಾನ್ಯವಾಗಿ ಮನಸ್ಸಿಗೆ ಬರುವಂತಹ ಒಂದು ಯೋಚನೆ, ಅದನ್ನು ಭಾವನೆ ಎಂಬುದಾಗಿ ಹೇಳ್ತೇವೆ. ಮನಸ್ಸಿಗೆ ಬರುವಂತಹ ಯಾವುದೇ ಒಂದು ಭಾವ ಮನಸ್ಸಿಗೆ ಬಂದು ಹೋಗುವುದು ಒಂದು ವಿಷಯ. ಆದರೆ ಭಾವ ಅಂತ ಹೇಳುವುದಕ್ಕೆ ಅದಕ್ಕಿಂತ ಹೆಚ್ಚಿನ ಅರ್ಥ ಇದೆ, ಚಿಂತನೆ ಎಂಬ ಅರ್ಥವು. ಈ ಭಾವನೆಯಂ ಎಂಬಿ ಭಾವನೆಯಂ, ಈ ಒಂದು ವಿಚಾರವನ್ನು ಎಂಬ ಅರ್ಥ ಇಲ್ಲಿ. ಈ ಭಾವನೆಯಂ ನೆರೆಯ ನಂಬುವುದು ಸಮ್ಯಕ್ತ್ವಂ. ನೆರೆಯೇ ಅಂದರೆ ಚೆನ್ನಾಗಿ, ನೆರೆ ಅಂದರೆ ತುಂಬು ಎಂಬ ಅರ್ಥ, ತುಂಬಿ ಪೂರ್ಣವಾಗಿ ಎಂಬ ಅರ್ಥ, ಚೆನ್ನಾಗಿ ಪೂರ್ತಿಯಾಗಿ ಚೆನ್ನಾಗಿ ನಂಬುವುದು, ಅದನ್ನು ಮನಸ್ಸಿನಲ್ಲಿ ಅದನ್ನು ಗಟ್ಟಿ ಮಾಡಿಕೊಂಡು ಸ್ಥಿರ ಮಾಡಿಕೊಂಡು ಅದನ್ನೇ ನಂಬಿ ನಡೆಯುವುದು. ನೆರೆಯ ನಂಬುವುದು ಸಮ್ಯಕತ್ವಂ, ಅದುವೇ ಸಮ್ಯಕತ್ವ ಎಂಬುದಾಗಿ ಹೇಳ್ತಾರೆ. ಸಮ್ಯಕ್ತ್ವ ಎಂಬುದು ಕೂಡ ಜೈನ ಧರ್ಮದ ಪರಿಭಾಷೆ. ಸಮ್ಯಕ್ತ್ವ, ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಆಮೇಲೆ ಎಲ್ಲ ಮೂರು ರತ್ನತ್ರಯ ಅಂತ ಇದೆ. ಚಾರಿತ್ರ, ಸಮ್ಯಕ್ ದರ್ಶನ, ಜ್ಞಾನ, ಚಾರಿತ್ರ, ಇವುಗಳು ಸಮ್ಯಕ್ತ್ವ. ಈ ಸಮ್ಯಕ್ತ್ವವೇ ಮೋಕ್ಷಕ್ಕೆ ಮಾರ್ಗ ಎಂಬುದಾಗಿ ಇನ್ನೊಂದು ಕಡೆಯಲ್ಲಿ ಹೇಳಿದೆ. ಸಮ್ಯಕ್ತ್ವ ಎಂಬುದು ಮೋಕ್ಷ ಮಾರ್ಗ. ಆದ್ದರಿಂದ ಈ ಸಮ್ಯಕ್ತ್ವವನ್ನು ಪಡೆಯಬೇಕು, ಸಮ್ಯಕ್ತ್ವವನ್ನು ಹೊಂದಬೇಕು. ಆ ಸಮ್ಯಕ್ತ್ವ ಎಂಬುದು ಮೋಕ್ಷಕ್ಕೆ ದಾರಿ. ಮೋಕ್ಷಕ್ಕೆ ದಾರಿಯನ್ನು ತೋರಿಸುವುದು ಆಗಮ. ಆ ಆಗಮ ಆ ಮುಕ್ತಾತ್ಮನ ಮಾತು.
ಆದ್ದರಿಂದ ಜೀವದಯ ಜೈನ ಧರ್ಮ ಅಥವಾ ಜೈನ ಅಂತ ಬೇಡಲ್ಲಿ ಜೀವದಯ ಧರ್ಮಂ ಎಂಬಂತಹ ಮಾತೇನಿದೆ, ಆ ಮಾತು ಆಗಮದ ಮಾತು. ಆದ್ದರಿಂದ ಅದು ಮೋಕ್ಷ ಮಾರ್ಗವನ್ನು ತೋರಿಸುವಂತಹ ಮಾತು. ಇದನ್ನು ಚೆನ್ನಾಗಿ ನಂಬಬೇಕು. ಹಾಗೆ ನಂಬಿ ನಡೆಯುವುದು ದಾರಿ, ಸಮ್ಯಕ್ತ್ವ. ಸಮ್ಯಕ್ತ್ವ ಎಂಬುದು ಮೋಕ್ಷ ಮಾರ್ಗ. ಹಾಗೆ ಈ ಭಾವನೆಯಂ ನೆರೆಯೇ ಚೆನ್ನಾಗಿ ನಂಬುವುದು ಸಮ್ಯಕ್ತ್ವಂ, ಇದೇ ಮೋಕ್ಷ ಮಾರ್ಗ. ಮನುಷ್ಯನಾಗಿ ಬಂದ ಮೇಲೆ ಮೋಕ್ಷಕ್ಕೆ ಪ್ರಯತ್ನ ಮಾಡಬೇಕು. ಇದು ಜೀವನದ ಉದ್ದೇಶ. ಜೀವನದ ಉದ್ದೇಶ ಏನು ಅಂದರೆ ಮುಕ್ತನಾಗುವುದು, ಮೋಕ್ಷವನ್ನು ಹೊಂದುವಂತಹದ್ದು, ಪರಮ ಸೌಖ್ಯವನ್ನು ಹೊಂದುವಂತಹದ್ದೆಂಬುದಾಗಿ ಜೈನ ಧರ್ಮದಲ್ಲಿಯೂ ಹೇಳ್ತದೆ, ವೈದಿಕ ಧರ್ಮವು ಅದನ್ನು ಹೇಳ್ತದೆ. ಭಾರತದಲ್ಲಿ ಹುಟ್ಟಿದಂತಹ ಧರ್ಮಗಳೆಲ್ಲ ಆ ರೀತಿ ಮುಕ್ತಿಯನ್ನು ಹೇಳ್ತವೆ. ಆ ಮುಕ್ತಿ ಸಾಧ್ಯವಾಗುವಂತಹದ್ದು ಸತತವಾದಂತಹ ಪ್ರಯತ್ನದಿಂದ, ಸತತವಾದಂತಹ ಸನ್ಮಾರ್ಗದಲ್ಲಿ ನಡೆಯುವುದರಿಂದ, ಆಚರಣೆಯಿಂದ ಅದನ್ನೆಲ್ಲ ಹೇಳ್ತವೆ. ಇದುವೇ ಸಮ್ಯಕ್ತ್ವ. ಈ ಸಮ್ಯಕ್ತ್ವ ಎಂಬುದು ಈ ದಾರಿ, ಈ ನಡೆಯುವಿಕೆ. ಈ ನಡೆಯುವಿಕೆ ಏನಿದೆ, ಸನ್ಮಾರ್ಗ ಗಮನ ಏನಿದೆ, ಆ ಗಮನವನ್ನು ನಿರ್ದಿಷ್ಟವಾಗಿ ಬೋಧಿಸುವಂತಹವು ಆಗಮಗಳು. ಆ ಆಗಮಗಳು ಯಾವುವು ಅಂತ ಹೇಳಿದರೆ ತೀರ್ಥಂಕರರ ಮಾತುಗಳು, ಮುಕ್ತರ ಮಾತುಗಳು ಎಂಬರ್ಥ. ತದ್ವಚನಂ ಎಂಬುದಾಗಿ ಹೇಳಲಾಗಿದೆ. ಅದನ್ನು ಚೆನ್ನಾಗಿ ನಂಬಬೇಕು ಎಂಬುದಾಗಿ ಜೈನ ಧರ್ಮದ ಒಳಗುಟ್ಟುಗಳನ್ನು ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತಾನೆ. ಈ ಮಾತುಗಳೆಲ್ಲ ಆತ್ಮ ಮತ್ತೆ ಧರ್ಮ ಇವುಗಳ, ಅದರಲ್ಲಿ ಮುಖ್ಯವಾಗಿ ಜೈನ ಧರ್ಮ. ಆ ಜೈನ ಧರ್ಮದ ಪ್ರಕಾರ ಆತ್ಮಸ್ವರೂಪ ಏನು, ಪರಮಾತ್ಮ ಸ್ವರೂಪ ಏನು, ಜೀವನ ಮಾರ್ಗ ಏನು, ಹೇಗೆ ಎಂಬುದನ್ನು ಸಂಕ್ಷಿಪ್ತವಾಗಿ ಹೇಳ್ತಾನೆ. ಈ ರೀತಿ ಸಂಕ್ಷಿಪ್ತವಾಗಿ ಹೇಳುವುದರಲ್ಲಿ ಜೈನ ಬಹಳ ನಿಪುಣನಾಗಿದ್ದಾನೆ. ವಿಸ್ತಾರವಾಗಿ ಹೇಳುವಂಥದ್ದೊಂದು ನಮೂನೆ, ಇದು ಸಂಕ್ಷಿಪ್ತವಾಗಿ ಅದರ ಸಾರಾಂಶವನ್ನು ಈ ಕಂದ ಪದ್ಯಗಳಲ್ಲಿ, ಕಂದ ಪದ್ಯ ಎಂಬುದು ಬಹಳ ಸಣ್ಣ ಗಾತ್ರದ ಪದ್ಯ ನಮ್ಗೆ ಗೊತ್ತಿದೆ. ಆ ಸಣ್ಣ ಪದ್ಯಗಳಲ್ಲಿಯೇ, ಸಣ್ಣ ಗಾತ್ರದ ಸಣ್ಣ ವ್ಯಾಪ್ತಿಯುಳ್ಳ ಮಾತುಗಳಲ್ಲಿಯೇ ಜನ್ನ ಚೆನ್ನಾಗಿ ಹೇಳಿದ್ದಾನೆ ಇಲ್ಲಿ. ಅದನ್ನು ಚಂಡಕರ್ಮ ಕೇಳ್ತಾ ಇದ್ದಾನೆ, ಕಂಪನ ಮುನಿಗಳು ಹೇಳ್ತಾ ಇದ್ದಾರೆ. ನಮಸ್ಕಾರ.